ಏನು ಸಖತ್ತಾಗಿ ಆಡಿದ್ರು ಗುರು ನಿನ್ನೆ R C B. Qualifier one ಮ್ಯಾಚಲ್ಲಿ ಪಂಜಾಬ್ ಕಿಂಗ್ಸ್ನ ನೂರ ಒಂದಕ್ಕೆ ಆಲ್ಔಟ್ ಮಾಡಿ ಈಗಾಗಲೇ final ತಲುಪಿರುವಂಥದ್ದು ಆರ್ ಸಿ ಬಿ ತಂಡ. ವಿರಾಟ್ ಕೊಹ್ಲಿ ಅವರು ಕೂಡ ಅಷ್ಟೇ ಕನ್ಸಿಸ್ಟೆಂಟ್ ಆಗಿ ತಮ್ಮ ಪರ್ಫಾರ್ಮೆನ್ಸನ್ನು ತೋರಿಸ್ತಾ ಬಂದಿದ್ದಾರೆ ಲೀಗ್ ಹಂತದಲ್ಲಿ. ಈಗ ಕ್ವಾಲಿಫೈಯರಲ್ಲೂ ಕೂಡ ನಿನ್ನೆ ಮಂಕಾದ್ರು, ಆದರೆ ಫೈನಲ್ನಲ್ಲಿ ಸೆಂಚುರಿ ಬಾರಿಸ್ತಾರೆ ಅನ್ನೋ ಲೆಕ್ಕಾಚಾರ ಆರ್ ಸಿ ಬಿ ಅಭಿಮಾನಿಗಳದಾಗಿದೆ. ಆರ್ ಸಿ ಬಿ ಅಭಿಮಾನಿಗಳು ಈಗಾಗಲೇ ಆರ್ ಸಿ ಬಿ final ಹೋಗಿರುವುದಕ್ಕೆ ಏನು ಹೇಳ್ತಾರೆ, ಫೈನಲ್ನಲ್ಲಿ ಕಪ್ ಗೆಲ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆ ಜನರ ಹತ್ರನೇ ಕೇಳ್ಕೊಂಬರೋಣ ಬನ್ನಿ.
ಡೆಫಿನೆಟ್ ಆಗಿ ಸರ್, ಯಾಕೆಂದರೆ ನಮ್ಮ ಹೆಮ್ಮೆ, ನಮ್ಮ ನಾಡು, ಕನ್ನಡ ನಾಡಿನ ಹುಲಿಗಳು ಹೋರಾಡ್ತಾ ಇದ್ದಾರೆ. ಸುಮಾರು ಹದಿನಾರು ವರ್ಷಗಳಿಂದ ಏನು ನಿರೀಕ್ಷೆ ಇತ್ತು, ಆ ನಿರೀಕ್ಷೆ ಈ ಸಲ ಸಫಲ ಆಗುತ್ತೆ ನೂರಕ್ಕೆ ನೂರು ಪರ್ಸೆಂಟು. ಇವತ್ತಿನ ಸ್ಟ್ರಾಟಜಿ ನೋಡೋದ್ ಪ್ರಕಾರ ಆರ್ ಸಿ ಬಿ ನೇರವಾಗಿ ದಿಟ್ಟವಾಗಿ ಫೈನಲ್ಗೆ ಹೋಗಿದೆ. ಅಷ್ಟೇ ಅಲ್ಲ, ಡೆಫಿನೆಟ್ ಆಗಿ ಕಪ್ನ ನಾವು ತಗೊಳ್ತೀವಿ.
ಪಂಜಾಬ್ ತಂಡವನ್ನು ಬಗ್ ಬಡ್ದು ಆರ್ ಸಿ ಬಿ ಈಗಾಗಲೇ ಫೈನಲ್ಗೆ ಲಗ್ಗೆ ಇಟ್ಟಿದೆ. final ಒಂದೇ ಹಂತ ತಲುಪೋದು ಇನ್ನೇನು ಕಪ್ ಎತ್ತೋಕೆ. ಸೊ ವಿರಾಟ್ ಕೊಹ್ಲಿ ಅವ್ರ ಬಗ್ಗೆ, ಈ ಸಾರಿ ಅವರು ಆಟ ಆಡಿದ್ರ ಬಗ್ಗೆ ಹೇಳೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಈ ಸತಿ ಕಪ್ಪು ನಮ್ಮದೇ. ಫಸ್ಟು ವಿರಾಟ್ ಕೊಹ್ಲಿ ಪಾಪ ಎಷ್ಟು ವರ್ಷದಿಂದ ಇದು ಮಾಡ್ತಾನೆ ಇದ್ದಾರೆ. ಅಟ್ಲೀಸ್ಟ್ ಈ ಸತಿ ಆದರೂ ಅವ್ರು ಗೆಲ್ಲಿಸಿ, ಹೆಂಗಿದ್ರು ಬರೋ ವರ್ಷ ಇರ್ತಾರೋ ಇಲ್ಲ ಗೊತ್ತಿಲ್ಲ ಅವರು. ಈ ಸತಿ ಹಂಗಾದ್ರೂ ಕಪ್ ತೊಗೊಂಡು ಹೋಗಲಿ ಆಚೆಗೆ.
ಓಕೆ, ಅವ್ರ ಫಿಟ್ನೆಸ್ ನೋಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇನ್ನೂ ಆಡೋ ಅಷ್ಟು ಕೆಪಾಸಿಟಿ ಇದೆ ಸರ್. ಇನ್ನೂ ಒಂದು ಎರಡು ಮೂರು ವರ್ಷ ಆಡೋ ಅಷ್ಟು ಕೆಪಾಸಿಟಿ ಇದೆ ಅವ್ರದ್ದು, ಈಸಿಯಾಗಿದೆ
ಜಿತೇಶ್ ಶರ್ಮಾ ಅವರು young and energetic player, so ಸಖತ್ತಾಗಿ Bat ಬೀಸ್ತಾ ಇದ್ದಾರೆ
sir. ಮೊನ್ನೆ ಗೆಲ್ಲಬೇಕಾದ್ರೆ ಕಾರಣ ಅವನೇ, Jitesh Sharma, hundred percent.
ಜಿತೇಶ್.
But ನಿನ್ನೆ ಪಿ ಬಿ ಕೆ ಎಸ್ ಇಷ್ಟು ವರ್ಷದಾಗಿ ಆಡಿದ್ದಾರೆ, ಅರ್ಥ ಆಗಲಿಲ್ಲ ಯಾಕೆ ಹಂಗಾಗ್ತಾ ಹಂಗಾಗ್ಬಿತ್ತು ಅಂತ. ಬಟ್
ನಿನ್ನೆ ನಮ್ಮ ಬೌಲರ್ಸು ಹ್ಯಾಸಲ್ವುಡ್ ಆಸ್ಟ್ರೇಲಿಯಾ ಟೀಮಲ್ಲಿ ರಿಟರ್ನ್ ಆಗಿದ್ರು ಆಸ್ಟ್ರೇಲಿಯಾಗೆ, ಬಟ್ ರಿಟರ್ನ್ ಆಗಿ ಮತ್ತೆ ಟೀಮ್ಗೆ ಕಮ್ ಬ್ಯಾಕ್ ಆಗಿ ಆರ್ ಸಿ ಬಿಗೆ. ಸೊ ಸಖತ್ತಾಗಿ ಪರ್ಫಾರ್ಮೆನ್ಸ್ ತೋರಿಸಿದ್ದಾರೆ. ಸೊ ಬೌಲಿಂಗ್ ಬಲ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಆರ್ ಸಿ ಬಿಗೆ ಕೊರಗನ್ನ ತುಂಬ್ತಾ ಹೀಗೆ ಅಂತ.
ಎಸ್, ಹಂಡ್ರೆಡ್ ಪರ್ಸೆಂಟ್. ಲಾಸ್ಟ್ ಮುಂಚೆ ಎಲ್ಲ ಏನಾಗ್ತಾ ಇತ್ತು, ಬ್ಯಾಟಿಂಗ್ ಸಕ್ಸಸ್ ಆದರೆ ಬೌಲಿಂಗ್ ಫೈಲ್ಯೂರ್ ಆಗ್ತಾ ಇತ್ತು, ಇಲ್ಲ ಬೌಲಿಂಗ್ ಸಕ್ಸಸ್ ಆದರೆ ಬ್ಯಾಟಿಂಗ್. ಬಟ್ ಈ ಸತಿ ಫಸ್ಟಿಂದಾನು ಅಬ್ಸರ್ವ್ ಮಾಡಿ ಬ್ಯಾಟಿಂಗ್ ಚೆನ್ನಾಗಿ ಕನ್ಸಿಸ್ಟೆನ್ಸಿಲಿ ಬರ್ತಾನೆ ಇದ್ದಾರೆ, ಯಾರೋ ಒಬ್ಬರು ಗೆಲ್ಲಿಸ್ತಾ ಇದ್ದಾರೆ. ಆ್ಯಂಡ್ ನ್ಯಾಯವಾಗಿ ಹೇಳ್ಬೇಕಾದ್ರೆ ನಮ್ಮ Indian I P L youngsters ಏನು ಬರ್ತಾ ಇದ್ದಾರೆ, they are giving best performance ಅವ್ರದ್ದು.
ಪವರ್ ಪ್ಲೇಯಲ್ಲಿ ಒಳ್ಳೆ ಸ್ಕೋರ್ ಕೊಡ್ತಾ ಇದ್ದಾರಾ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಸು ಅಂತ?
ಇಲ್ಲ ಸರ್, ಇಷ್ಟುವರೆಗೂ ಕೊಟ್ಟಿರಲಿಲ್ಲ. ರೀಸೆಂಟಾಗೆ ಸ್ವಲ್ಪ ಒಂದು ಲಾಸ್ಟ್ ಒಂದು ನನ್ನ ಲೆಕ್ಕದಲ್ಲಿ ಒಂದು ನಾಲ್ಕೈದು ಮ್ಯಾಚಲ್ಲಿ ಸ್ವಲ್ಪ ಬೆ ಬೆಳೆದಿದೆ ಆ ಕನ್ಸಿಸ್ಟೆನ್ಸಿ. ಯಾಕಂದರೆ ವಿಕೆಟ್ ಉಳಿಸ್ಕೊಳ್ತಾ ಇದ್ರು, ಬಟ್ ಲಾಸ್ಟಲ್ಲಿ ಫೈಲ್ಯೂರ್ ಆಗಿಬಿಡ್ತಾಯಿದ್ರು.
ಅಡಿಗೆಗೆ ಉಪ್ಪು ಹೇಗೆ ಮುಖ್ಯನೋ ಹಾಗೆ ನಮ್ಮ ಫಿಲ್ ಸಾಲ್ಟ್ ಅವ್ರು ನಮ್ಮ ಆರ್ ಸಿ ಬಿಗೆ ಮುಖ್ಯನಾ ಅಂತ?
ಸರ್ ಚೆನ್ನಾಗಿದೆ ಅನಿಸುತ್ತೆ, ಯಾಕಂದರೆ ಎರಡು ಮೂರು ಮ್ಯಾಚಿಂದ ಕಂಟಿನ್ಯೂ ಅಬ್ಸರ್ವ್ ಮಾಡಿದ್ದೀನಿ. ಅಟ್ಲೀಸ್ಟ್ ಓಪನಿಂಗ್ ಪೇರು ಸಕ್ಸಸ್ ಆಗ್ತಾ ಇದೆ. ಅದು ಅದಾದ್ರೇ ಸರ್, ಯಾಕಂದರೆ I P ಎಲ್ಲಲ್ಲಿ ಫಸ್ಟು ಯಾರು ಆ ಸಿಕ್ಸ್ ಓವರ್ಸಲ್ಲಿ ಕೊಡ್ತಾರೋ ಆಮೇಲೆ ಅದ್ರ ಮೇಲೆ ಮ್ಯಾಕ್ಸಿಮಮ್ ಬೆಳೆಯೋ ಚಾನ್ಸ್ ಅದೇ ಇರೋದು.
Thank you sir. ಒಂದ್ಸಲ ವಿಷಯ ಹೇಳ್ಬಿಡಿ ನಮ್ಮ ಆರ್ ಸಿ ಬಿಗೆ.
Wish you all the best R C B.
ಅಲ್ಲಿ R C B final year ಇದೆ, ಸೊ ಈ ಸಲ ಆದ್ರೂ ಕಪ್ ನಮ್ದ ಅಂತೀರಾ?
ಈ ಸಲ ಕಪ್ ಅವ್ರದ್ದೇನೆ, ಆರ್ ಸಿ ಬಿದೆ. ಯಾಕೆಂದರೆ ಪರ್ಸಿವರೆನ್ಸು ಪ್ರತಿ ವರ್ಷ. ಇವಾಗ ನಾವು ಏನೋ ಒಂದನ್ನು ಹತ್ತು ಸಲ ಹನ್ನೆರಡು ಸಲ ಟ್ರೈ ಮಾಡಿದ್ಮೇಲೆ ಅಗೈನ್ ಬಾ, ಮರಳಿ ಪ್ರಯತ್ನ ಮಾಡು, try and try again boys, you will succeed ಅಂತ.
ಮರಳಿ ಪ್ರಯತ್ನ.
ಈ ಸಲ ಖಂಡಿತ ಸಕ್ಸೀಡ್ ಹಾಗೆ ಆಗ್ತಾರೆ, ಆಗಲೇಬೇಕು.
ಆಗಲಿಲ್ಲ ಅಂದರೆ the something which is not seen, not ನಮಗೆ ಕಣ್ಣು ಕಾಣದೇ ಇರೋವಂಥದ್ದು ಅಂತ ಆಗ್ಬಿಡುತ್ತೆ. Because statistics ಎಲ್ಲ ನೋಡಿದ್ರೆ ಆರ್ ಸಿ ಬಿನೇ ಸ್ಟ್ರಾಂಗ್ ಆಗಿರೋದು.
ಸರ್, ಮೊದಲಿಗೆ ಮೆಗಾ ಆಕ್ಷನ್ ಆದಾಗ ಏ ಒಂದು ಕನ್ಸಿಸ್ಟೆಂಟ್ ಇಲ್ಲ ಟೀಮಲ್ಲಿ, ಪ್ಲೇಯರ್ಸ್ಗಳು ಅಷ್ಟೊಂದು ಹೇಳ್ಕೊಳ್ಳೋಕೆ ತೊಗೊಂಡಿಲ್ಲ ಅನ್ನೋ ರೀತಿಯಲ್ಲೆಲ್ಲ ಮಾತುಗಳು ಕೇಳಿ ಬರ್ತಾ ಇತ್ತು. ಬಟ್ ಅದಾದ ನಂತರ ಲೀಗಲ್ಲಿ ಚೆನ್ನಾಗಿ ಆಡಿದ್ರು, ಈಗ ಫೈನಲ್ ಹಂತಕ್ಕೆ ಕೂಡ ತಲುಪಿದ್ದಾರೆ. ಬಟ್ ನಮ್ಮ ಈ ಒಂದು ಪ್ಲೇಯರ್ಸ್ಗಳಲ್ಲಿ ನಿಮ್ಗೆ ಇಷ್ಟ ಆದಂಥ ಪ್ಲೇಯರ್ಸ್ಗಳು ಯಾರು ಅಂತ?
ಅದು team work, actually team work. But ಏನೋ ಏನೇ ಬೇಡ ಅಂದ್ರೂ ವಿರಾಟ್ ಕೊಹ್ಲಿ ಹೆಸರು ತರಲೇಬೇಕಾಗತ್ತೆ. ಯಾಕೆಂದರೆ Virat Kohli is a motivating ಫ್ಯಾಕ್ಟ್ರಲ್ಲಿ. Even Rajat Patidar has done his job.
ಚಂಡೀಗಢಲ್ಲಿ ಚೆಂಡಾಡಿ ಬಿಟ್ಟಿದ್ದಾರೆ ಆರ್ ಸಿ ಬಿ ಅವರು. ಬೌಲಿಂಗಲ್ಲಂತೂ ನಿಮಗೆ ಗೊತ್ತೇ ಇದೆ ಯಾವ ರೀತಿ ಬೌಲಿಂಗ್ ಹಾಕಿದ್ರು ಅಂತ. ನಮ್ಮ ತಂಡದ ಬಗ್ಗೆ ಮಾತನಾಡೋದಾದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸಾರಿ?
ಅದೇ ಈ ಸತಿ ಆರ್ ಸಿ ಬಿ ಗೆದ್ದರೆ ತುಂಬ ಒಳ್ಳೇದಾಗಿರುತ್ತೆ ಎಲ್ಲರಿಗೆ. ಮತ್ತು after eighteen years we have a very good chance. Almost among all the teams, R C B is the best contender contender to win the trophy. ಅದೇ ಗೆದ್ದರೆ ಒಳ್ಳೇದಿರುತ್ತೆ. ಮತ್ತು ಬ್ಯಾಟಿಂಗು ತುಂಬ ಸ್ಟ್ರಾಂಗ್ ಇದೆ ಈ ಸತಿ, ಬೌಲಿಂಗು ತುಂಬ ಸ್ಟ್ರಾಂಗ್ ಇದೆ. ಮತ್ತು for the first time R C B ಎಲ್ಲ ಪ್ಲೇಯರ್ಸ್ ಕಾಂಟ್ರಿಬ್ಯೂಟ್ ಮಾಡಿದ್ದಾರೆ. Amongst all the teams, every player in R C B has contributed nicely. So hope the best.
ಈಗಾಗಲೇ R C B entry ಕೊಟ್ಟಿದೆ ಸರ್ ಫೈನಲ್ಗೆ. ಈಗ ಉಳಿದಿರೋದೊಂದು ಜಿ ಟಿ, ಪಂಜಾಬ್ ಮತ್ತು Mumbai.
Mumbai
ಈ ಮೂರು ತಂಡಗಳಲ್ಲಿ ಯಾವ್ದು ಫೈನಲ್ ಬರಬೇಕು ಅನ್ನೋದು ನಿಮ್ಮದು?
Mumbai is the dark horse. ಅವ್ರು ತುಂಬ ಚೆನ್ನಾಗಿ ಆಡ್ತಾರೆ, ಆಲ್ವೇಸ್ ಲಾಸ್ಟಲ್ಲಿ ಬರೋದು ಆ್ಯಂಡ್ ಟ್ರ್ಯಾಕ್ ರೆಕಾರ್ಡು ಚೆನ್ನಾಗಿದೆ ಅವ್ರದ್ದು. So
but ಎಲ್ಲೋ ಒಂದು ಕಡೆ ಡೇಂಜರಸ್ ಅನ್ಸೋದಿಲ್ವಾ ಫೈನಲ್ಸಲ್ಲಿ ಅವರು?
Mumbai is definitely dangerous, but R C B form ನೋಡಿದ್ರೆ they have a very high chance of winning. ಎಲ್ಲ ಪ್ಲೇಯರ್ಸ್ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. Hope for the best.
Phil Salt ಅವರು ನಮ್ಮ ಆರ್ ಸಿ ಬಿ ಈ ಸಾರಿ ಊಟದಲ್ಲಿ ಉಪ್ಪು ಉಪ್ಪು ಹೇಗೋ ಆ ರೀತಿ ನಮ್ಗೆ ಆರ್ ಸಿ ಬಿಗೆ ಉಪ್ಪಂಗೆ ಪರಿಣಮಿಸಿದ್ದಾರೆ. ಇದ್ರ ಬಗ್ಗೆ ಏನಂತೀರಿ?
ಅವರು ಎ ಬಿ ಡಿವಿಲಿಯರ್ಸ್ದು ರೀಪ್ಲೇಸ್ಮೆಂಟ್ ಥರ ಬಂದಿದ್ದಾರೆ ಆರ್ ಸಿ ಬಿಯಲ್ಲಿ. So he is like the you know most very good strike rate ಇದೆ. ಓಪ್ನಿಂಗ್ ಪೇರ್ ವಿರಾಟ್ ಕೊಹ್ಲಿ ಜೊತೆ ಚೆನ್ನಾಗಿ ಆಡ್ತವ್ರೆ. So batting line up is strong. Middle order ಚೆನ್ನಾಗಿದ್ದಾರೆ, ರಜತ್ ಪಟಿದಾರ್, ಜಿತೇಶ್ ಶರ್ಮಾ, ಮಯಾಂಕ್ ಅಗರ್ವಾಲ್. ಬೌಲಿಂಗಲ್ಲೂ ಚೆನ್ನಾಗಿದ್ದಾರೆ, ಹೇಜಲ್ವುಡು ಬಂದಿದ್ದಾರೆ ತಿರ್ಗಾ. ಸೊ
ಹೇಜಲ್ವುಡ್ ಅವರು ಊರಿಗೆ ಹೋಗಿ ಮತ್ತೆ ತಿರ್ಗಾ ಕಮ್ ಬ್ಯಾಕ್ ಆಗಿದ್ದಾರೆ ಆರ್ ಸಿ ಬಿಗೆ ಬಂದು, ಇದಕ್ಕೇನಂತೀರಿ? ಬೌಲಿಂಗ್ ಅಲ್ಲಿ ಮತ್ತೊಂದು ಸ್ಟ್ರೆಂತ್ ಬಂತಂತೀರಾ?
ಮತ್ತೊಂದು ಸ್ಟ್ರೆಂತ್ ಬಂದಿದೆ. ಆ್ಯಂಡ್ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೂ ಗೊತ್ತಿದ್ದಕ್ಕೆ ಆ Hazlewood is very important for the team. So special ರಿಕ್ವೆಸ್ಟಲ್ಲಿ ಅವ್ರು ಬಂದಿದ್ದಾರೆ and it's very good for the team.
Player player After Gavaskar, we are seeing Virat Kohli as the best player.
First player. ಅವರ ಅಗ್ರೆಸಿವ್ ಬಗ್ಗೆ ಹೇಳೋದಾದ್ರೆ?
He rises to the times time. ಸಮಯಕ್ಕೆ ಸರಿಯಾಗಿ ಅವರು ಒಳ್ಳೆ ಏನೋ ಗೆಲ್ಲೋದಕ್ಕೆ ಏನು ಬೇಕೋ ಅದೆಲ್ಲ.
ನಮ್ಮ ಭಾರತ ತಂಡಕ್ಕೆ ಒಂದು ಮಿಲಿಟರಿ ಬ್ರಹ್ಮೋಸ್ ಇದ್ದಂಗೆನ ಆ, ನಮ್ಮ ಇದಕ್ಕೆ ಆರ್ ಸಿ ಬಿ ತಂಡಕ್ಕೆ ಅಂತ?
ವಿರಾಟ್ ಕೊಹ್ಲಿ, ಯಾ <laughs> ಎಸ್ ಎಸ್ ವಿರಾಟ್ ಕೊಹ್ಲಿ ಬ್ರಹ್ಮೋಸ್ ಇದ್ದಂಗೆ.
ಹೌದಾ? ಓಕೆ ಸರ್, ಒಂದ್ಸಲ ಬೆಸ್ಟ್ ವಿಶಸ್ ಜೋರಾಗಿ ಹೇಳ್ಬಿಡಿ. ಆರ್ ಸಿ ಬಿ ಸಲ ಕಪ್ ನಮ್ದೇ, ತೊಗೊಂಡ್ ಬನ್ನಿ ಕಪ್ನ ಬೆಂಗಳೂರಿಗೆ.
All the best to R C B.
ನಿನ್ನೆ ಏನು ಆಡಿದ್ರು ನಿಮಗೆ ಗೊತ್ತು ಸರ್. ಆರ್ ಸಿ ಬಿ ಅವರು ಸಖತ್ತಾಗಿ ಬೌಲಿಂಗ್ ಹಾಕಿದ್ರು, ಪಂಜಾಬ್ ಅವ್ರನ್ನ ನೂರ ಒಂದಕ್ಕೆ ಅಲೌಟ್ ಮಾಡ್ತು. ಸೊ ಸಖತ್ತಾಗಿ ಈ ಸಲ ಆರ್ ಸಿ ಬಿ ಫೈನಲ್ ತಲುಪಿದೆ. ಸೊ ಕಪ್ ಹೊಡ್ಕೊಂಡ್ ಬರೋದು ಒಂದೇ ಬಾಕಿ ಇದೆ. ಇದ್ರ ಬಗ್ಗೆ ಏನಂತೀರಿ?
ಬಾಲಿಂಗಲ್ಲೂ ಫುಲ್ಲು ಎಕ್ಸ್ಚೇಂಜ್ ಮಾಡಿದ್ದಾರೆ, ಫುಲ್ಲು ಈ ಫಾರ್ವರ್ಡಲ್ಲೇ ಇದ್ದಾರೆ ಈ ಸಲ. ಬ್ಯಾಟಿಂಗಲ್ಲೂ ಎಲ್ಲ ಥರದ್ದು ಓಕೆನೇ. ಈ ಸಲ ಕೊಹ್ಲಿಗೆ ಈ ಸಲ ಚಾನ್ಸು ಕೊಹ್ಲಿ ಪರವಾಗೇ ಇದೆ. ಹಂಡ್ರೆಡ್ ಪರ್ಸೆಂಟ್ ಆರ್ ಸಿ ಬಿನೇ ವಿನ್ ಆಗುತ್ತೆ ಅನ್ನೋದು.
ಹದಿನೆಂಟರ ನಂಟು ಅಂತೀರಾ ಇದು?
ಹದಿನೆಂಟರ ನಂಟನೇ ಇದು.
ಗ್ಯಾರಂಟಿ.
ಹದಿನೆಂಟು ವರ್ಷ, ಹದಿನೆಂಟು ಇದು ಜರ್ಸಿ ನಂಬರ್ನು ಹದಿನೆಂಟನೇ ಕೊಹ್ಲಿ ಅವ್ರದ್ದು ಪಕ್ಕ ಈ ಸಲ.
ಆರ್ ಸಿ ಬಿ ಅಭಿಮಾನಿಗಳೊಂದು ನೋವಿತ್ತು, ಹದಿನೆಂಟು ವರ್ಷದಿಂದ ಒಂದು ಕಪ್ ಗೆದ್ದಿಲ್ಲ, ಎಲ್ಲ ಒಂದ್ ಕಡೆ ಕೊರಗಿತ್ತು. ನಾವು ಕಪ್ ಗೆದ್ದಿಲ್ಲ ಅಂದ್ರೂ ಫ್ಯಾನ್ಗೆ ಏನು ಕಡಿಮೆ ಇಲ್ಲ ಆರ್ ಸಿ ಬಿಗೆ. ಇಡೀ ವರ್ಲ್ಡಲ್ಲೇ ಅರ್ಜೆಂಟೀನಾ ಬಿಟ್ಟರೆ ನೆಕ್ಸ್ಟ್ ನಮ್ಮದೇ ಆರ್ ಸಿ ಬಿ ತಂಡಕ್ಕೆ ಅಷ್ಟೊಂದು ಫ್ಯಾನ್ ಫಾಲೋವರ್ಸ್ ಇರುವಂಥದ್ದು. ಸೊ ಇದ್ರ ಬಗ್ಗೆ ಏನಂತೀರಿ, ಲಾಯಲ್ ಫ್ಯಾನ್ಸ್ಗಳ ಬಗ್ಗೆ, ಆರ್ ಸಿ ಬಿ ಅಭಿಮಾನಿಗಳ ಬಗ್ಗೆ,
ಆರ್ ಸಿ ಬಿ ಅಭಿಮಾನಿಗಳು ಇದ್ದಷ್ಟು ಟೀಮಿಗೆ I P ಎಲ್ಲಲ್ಲಿ ಆರ್ ಸಿ ಬಿಗಿದ್ದಷ್ಟು ಅಭಿಮಾನಿಗಳು ಇನ್ಯಾವ ಟೀಮಿಗೂ ಇಲ್ಲ. ಪೂರಾ ಸಪೋರ್ಟ್ ಕೊಡ್ತಾರೆ ಆಲ್ ಓವರ್ ಇಂಡಿಯಾದಲ್ಲಿ. ಆರ್ ಸಿ ಬಿ ಪರವಾಗಿ ಫುಲ್ ಇದ್ದಾರೆ ಜನ.
ಆ ಪ್ರಾಮಾಣಿಕತೆ ಬಗ್ಗೆ, ಲಾಯಲಿಟಿ ಬಗ್ಗೆ ಮಾತನಾಡೋದಾದ್ರೆ ಅಭಿಮಾನಿಗಳದ್ದು, ಆರ್ ಸಿ ಬಿ ಅಭಿಮಾನಿಗಳು.
ಅಪ್ ಕೊಹ್ಲಿಗೆ ಈ ಸಲ ಏನಾದರೂ ಮಾಡಿ ಕಪ್ಪನ್ನು ಜಯ ಬರಲೇಬೇಕು ಅನ್ನೋದು ಛಲ ಕೊಹ್ಲಿ ಪರವಾಗಿದ್ದಾರೆ ಎಲ್ಲ ಜನ.
ನಮ್ಮ ಆರ್ ಸಿ ಬಿ ತಂಡಕ್ಕೆ ಈ ಸಾರಿ ಫಿಲ್ ಸಾಲ್ಟ್ ಅವರು ಒಂದು ಟೈಪು ಉಪ್ಪು ಕೊಟ್ಟಿದ್ದಾರಾ ಅಂತ, ಒಂದು ಸ್ಟ್ರೆಂತು, ಅಡುಗೆಗೆ ಹೆಂಗೆ ಉಪ್ಪು ಮುಖ್ಯನೋ ಅದೇ ರೀತಿ ನಮ್ಮ ಆರ್ ಸಿ ಬಿ ತಂಡಕ್ಕೆ.
ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್.
ಡೆಫಿನೆಟ್ಲಿ ಯಾವಾಗ ಬೇಕೋ ಅವಾಗೆಲ್ಲ ಮಾಡಿದ್ದಾರೆ, ಡೆಫಿನೆಟ್ಲಿ ಮಾಡಿದ್ದಾರೆ ಅವರು.
ಈ ಈ ರೀ ಈ ಒಂದು ಸೀಸನಲ್ಲಿ ಆರ್ ಸಿ ಬಿ ಆಟ ನೋಡೋದಾದ್ರೆ ನೋಡಿದ್ರೆ ಯಾವ ರೀತಿ ಆಡಿದ್ರು, ಇನ್ನೂ ಹೇಗೆ ಆಡಬೇಕಿತ್ತು ಅಂತ?
ಇಲ್ಲ, ಇವಾಗ ಮುಂಚೆ ಕಂಪೇರ್ ಮಾಡಿದ್ರೆ ಇವಾಗ ಟೋಟಲಿ ಬ್ಯಾಲೆನ್ಸ್ಡ್ ಟೀಮ್ ಇದೆ. ಆಮೇಲೆ ಇನ್ನೊಂದು ಒಬ್ಬರಿಲ್ಲ ಅಂದರೆ ಇನ್ನೊಬ್ಬರು ಆಡೋ ಪರಿಸ್ಥಿತಿ ಇದೆ. ಆಮೇಲೆ ಬೌಲರ್ಸ್ ಬಂದಿದೆ, ಚೆನ್ನಾಗಿ ಮಾಡ್ತಾ ಇದೆ, ಅದರಿಂದಲೇ ಗೆಲ್ತಾ ಇರೋದು. ಬ್ಯಾಟಿಂಗ್ ಯಾವಾಗಲೂ ಚೇಸ್ ಮಾಡೋದು ಗೆಲ್ತಾ ಇದ್ರು, ಬಟ್ ಬೌಲಿಂಗ್ ಇದರಿಂದ ನಾವು ಗೆಲ್ಲೋದಕ್ಕೆ ಚಾನ್ಸಸ್ ಬಂದಿದೆ. ಅದರಿಂದ we are able to go forward.
ಈಗ ಫೈನಲ್ಸು ಈಗಾಗಲೇ ಆರ್ ಸಿ ಬಿ ಎಂಟ್ರಿ ಕೊಟ್ಟಿದೆ ಸರ್. ಇನ್ನು ನೆಕ್ಸ್ಟು ಫೈನಲ್ಗೆ ಎಂಟ್ರಿ ಕೊಡ್ಬೇಕನ್ನೋ ಒಂದು ತಂಡ ಅನ್ನೋದಾದರೆ ಈಗಾಗಲೇ ಮುಂಬೈ ಇದೆ, ಗುಜರಾತ್ ಇದೆ, ಪಂಜಾಬ್ ಇದೆ. ಈ ಮೂರಲ್ಲಿ ಯಾವ ತಂಡ ಫೈನಲ್ ಎಂಟ್ರಿ ಕೊಡಬೇಕು ಅಂತ?
See, as a sports ಥರ ನಾವು ನೋಡಬೇಕು ಅಂದರೆ ಫೈಟಿಂಗ್ ಇದ್ದರೆ ಚೆನ್ನಾಗಿರುತ್ತೆ.
ಹಾಗಾದ್ರೆ
ಅದು ಬಂದಿದೆ. ಫೈಟಿಂಗ್ ಅಂತ ಹೇಳಿದ್ರೆ ಫಸ್ಟ್ ಪ್ರಿಫರೆನ್ಸ್ ಬರೋದು ಆ, ಮುಂಬೈ, ಸೆಕೆಂಡ್ ಬಂದೇ ಜಿ ಟಿ, ಥರ್ಡ್ ಬಂದೇ ಪಂಜಾಬ್. ಇವಾಗ ನಿಮಗೆ ಒಂದು ಕ್ರಿಕೆಟ್ ಹಂಗೆ ನೋಡೋಕೆ ಹೋಯ್ತು ಅಂದರೆ we have to look for the fighting spirit. ಯಾರು ಗೆಲ್ಲ ಯಾರಾದರೂ ಗೆಲ್ಬೋದು. ಬಟ್ ಆ್ಯಸ್ ಎ ನಾವು ಕರ್ನಾಟಕದಲ್ಲಿ ಇದ್ಕೊಂಡು ನಾವು ಗೆಲ್ಲಬೇಕು ಅನ್ನಂಗಿದ್ರೆ ಆರ್ ಸಿ ಬಿ ಗೆಲ್ಲಬೇಕು ಅಂತ ಹೇಳ್ತೀವಿ ನಾವು.
ಈ ಸಾರಿ ಬ್ರಹ್ಮೋಸ್ ಕ್ಷಿಪಣಿ ಇದ್ದಂಗ ವಿರಾಟ್ ಕೊಹ್ಲಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅಂತ. ಒನ್ ಟೈಪ್ಸ್ ಆಪರೇಷನ್ ಸಿಂಧೂರ ಹೆಂಗ್ ಸಕ್ಸಸ್ ಆಯ್ತಲ್ಲ, ಅದೇ ರೀತಿ ಅವರು ಅಗ್ರೆಸಿವ್ ಆಟದಿಂದನೇ ಈ ಸಾರಿ ಆರ್ ಸಿ ಬಿ ಕಪ್ ಎಡ್ ಕಪ್ ಹೊಡೆದು ಸಕ್ಸಸ್ ಆಗುತ್ತಂತೀರಾ?
ಇಲ್ಲ, ಅವರು ಆ್ಯಕ್ಚುಲಿ ಅವ್ರ ನೇಚರೇ ಅದು. ಎಲ್ಲ ಟೈಮಲ್ಲೂ ಹಾಗೆ ಆಡಿದ್ದಾರೆ, ಅವರು ಹಾಗೆ ಆಡ್ತಾ ಇದ್ದಾರೆ. ಬಟ್ ಇವಾಗ ಸ್ಕೋರ್ ಮಾಡ್ತಾ ಇದ್ದಾರೆ, ಒಳ್ಳೊಳ್ಳೆ ಸ್ಕೋರ್ಸು ಒಳ್ಳೊಳ್ಳೆ ಟೈಮಲ್ಲಿ ಮಾಡ್ತಾ ಇರೋದ್ರಿಂದ ನಮಗೆ ಬೆನಿಫಿಟ್ ಆಗ್ತಾ ಇದೆ.
ಆರ್ ಸಿ ಆರ್ ಸಿ ಬಿ ಚೆನ್ನಾಗಿದೆ, ಚೆನ್ನಾಗಿದೆ ತುಂಬ ತುಂಬ.
ಚೆನ್ನಾಗಿದ್ದೀರಾ? ಯಾವ ವಿರಾಟ್ ಕೊಹ್ಲಿ ಅವರ ಆಟದ ಬಗ್ಗೆ ಹೇಳೋದಾದ್ರೆ?
ವಿ ವಿರಾಟ್ ಕೊಹ್ಲಿ ಫಸ್ಟಿಂದಲೇ, ಫಸ್ಟು ಅವರು ಈ ಫೀಲ್ಡಿಗೆ ಬರೋದ್ರಿಂದ ಅವಾಗ ಅವಾಗ ನಾನು ನನ್ನ ಕೆಲಸ ಬಿಟ್ಟು ಇರೋವಾಗೆಲ್ಲ ನೋಡ್ತೀವಿ. ತುಂಬ ಚೆನ್ನಾಗಿರೋದು ವಿರಾಟ್ ಕೊಹ್ಲಿ.
ಈ ಸಲ ಆರ್ ಸಿ ಬಿ ಕಪ್ ಗೆದ್ರೆ ಊರ್ ತುಂಬಾ ಹಬ್ಬನ ಅಂತ, ಬೆಂಗಳೂರು ತುಂಬಾ?
ಪಾ ನಂಬರ್ ಒನ್ ಹಬ್ಬ ಕರ್ನಾಟಕ ತುಂಬ ನಂಬರ್ ಒನ್.
ಹಬ್ಬನ ಕರ್ನಾಟಕ ತುಂಬ. ನಿಮ್ದೇ ಯಾವ ಊರು ಸರ್?
ನಂದು ತಮಿಳ್ನಾಡು.
ತಮಿಳ್ನಾಡು.
ಹೌದು.
ಆದ್ರೂ ನೀವು ಚೆನ್ನೈಗಿಂತ ಬೆಂಗಳೂರೇ ಇಷ್ಟಪಡೋದಾ ಜಾಸ್ತಿ?
ಇಲ್ಲ, ನಾನು ಬೆಂಗಳೂರಲ್ಲೇ ನಲವತ್ತು ವರ್ಷ ಇಲ್ಲೇ ಜೀವನ.
ಇಲ್ಲೇ ಜೀವನ.
ನನಗೆ ಇದು ಇದೇನೇ ಊರು.
ಬಟ್ ಹುಟ್ಟಿ ಬೆಳೆದಿರೋದೆಲ್ಲ ತಮಿಳ್ನಾಡಲ್ಲ?
ಆ ಹುಟ್ಟಿ ಬೆಳೆದಿರೋ ತಮಿಳ್ನಾಡು.
ತಮಿಳ್ನಾಡು. ಬಟ್ ಬೆಂಗಳೂರು ಅಂದ್ರೆ ಎಷ್ಟು ಇಷ್ಟ ನಿಮ್ಗೆ?
ತ-
ಆರ್ ಸಿ ಬಿ ತಂಡ ಅಂದ್ರೆ, ಬೆಂಗಳೂರು ಅಂದ್ರೆ?
ಬೆಂಗಳೂರು ಅಂದರೆ ನಾವು ಇರೋವರೆಗೂ, ನಾವು ಜೀವ ಇರೋವರೆಗೂ ನಡೆಸ್ಕೊಂಡು ಹೋಗ್ತಾ ಇರೋದು.
ಮಾತೃಭೂಮಿ ತಮಿಳ್ನಾಡಾದ್ರೆ ಕರ್ಮಭೂಮಿ ಬೆಂಗಳೂರು ಅಂತೀರಾ?
ಹೌದು ಹೌದು.
ಓಕೆ, ಬಟ್ ವಿಶಸ್ ಹೇಳಿ ನಮ್ಮ ಆರ್ ಸಿ ಬಿ ತಂಡಕ್ಕೆ, ಈ ಸಾರಿ ಕಪ್ ಗೆಲ್ಕೊಂಡ್ ಬರ್ಲಿ ಅಂತ. ತಮಿಳಲ್ಲೂ ಹೇಳಿ, ಕನ್ನಡದಲ್ಲೂ ಹೇಳಿ.
ತುಂಬ ಈ ಫಸ್ಟ್ ಸರಿ ಫಸ್ಟು ಆರ್ ಸಿ ಬಿ ಬೆಂಗಳೂರಿಗೆ ಗೆಲ್ಲ ಗೆಲ್ಲಬೇಕು.
ಅದೇ ಪಂಜಾಬ್ನ ಬಗ್ ಬಡ್ದು ಈಗಾಗಲೇ ಆರ್ ಸಿ ಬಿ final ತಲುಪಿದೆ. ಫೈನಲ್ಗೆ ನಮ್ಮ ಈಗಾಗಲೇ ನಾವು final ತಲುಪಿದ್ದೇವೆ. ಇನ್ನೊಂದು ತಂಡ ಬರೋದಾದ್ರೆ ಯಾವ್ದು ಬರ್ಬೇಕಂತೀರಾ?
ಮುಂಬೈ.
ಮುಂಬೈನಾ?
ಹೌದು.
ಯಾಕೆ ಟಫ್ ಕಾಂಪಿಟೇಟ್ ಬೀಳ್ತೇವೆ, ಡೇಂಜರಸ್ ಟೀಮ್ ಅಂತಾರೆ ಫೈನಲ್ ಅಲ್ಲಿ.
ಆ ಥರ ಇದ್ರೇ ಕ್ರಿಕೆಟ್ ಅಲ್ವಾ? ಅವರು ಐದು ಸಲ ಚಾಂಪಿಯನ್ ಆಗಿದ್ದಾರೆ, ಇವ್ರು ಒಂದು ಸಲನೂ ಆಗಿಲ್ಲ. ಅದಕ್ಕೋಸ್ಕರ ಟಫ್ ಇರುತ್ತೆ ಮ್ಯಾಚು.
ಸರಿ, ಈ ಸಲ ಆರ್ ಸಿ ಬಿ ಒಂದ್ ವೇಳೆ ಕಪ್ ಗೆದ್ರೆ ಬೆಂಗಳೂರು ತುಂಬಾ ಯಾವ ರೀತಿ ಹಬ್ಬ ಮಾಡ್ಬೋದು ಅಂತ?
ಇದುವರೆಗೂ ಯಾವ ಹಬ್ಬನೂ ನಾವು ನೋಡಿದ್ದಿಲ್ಲ, ಆದರೆ ಜಾತ್ರೆ ಥರ ಇರುತ್ತೆ. ಗಂಗಮ್ಮ ಜಾತ್ರೆ, ಅಣ್ಣಮ್ಮ ಜಾತ್ರೆ, ಎಲ್ಲ ಜಾತ್ರೆ ಇರುತ್ತೆ. ಬೆಂಗಳೂರೇ ಜಾತ್ರೆ ಮಾಡ್ಕೊತಾರೆ. ಯಾಕಂದರೆ ಹದಿನೆಂಟು ವರ್ಷದಿಂದ ಹೊಡೆದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ, ಬೇರೆ ಏನಿಲ್ಲ.
ನಮ್ಮ ಫಿಲ್ ಸಾಲ್ಟ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ, ಯಾಕಂದ್ರೆ ನಮ್ಮ ತಂಡಕ್ಕೆ ಒಂದು ಊಟದಲ್ಲಿ ಉಪ್ಪು ಉಪ್ಪು ಹೇಗೆ ಮುಖ್ಯನೋ ಹಾಗೆ ಫಿಲ್ ಸಾಲ್ಟ್ ಅವ್ರು ನಮ್ಮ ತಂಡಕ್ಕೆ ಮುಖ್ಯ ಆಗಿದ್ದಾರೆ.
ಅದೇ ಥರ ಹೌದು.
ಸೊ ಅದ್ರ ಬಗ್ಗೆ ಏನಂತೀರಿ, ಅವ್ರ ಬ್ಯಾಟಿಂಗ್ ಲೈನ್ ಅಪ್ ಬಗ್ಗೆ?
ಅವರು ಯಾವ ಬಾಲ್ಗೂ ಹೆದರ್ಕೊಳ್ಳೋದಿಲ್ಲ, ಎಲ್ಲ ಬಾಲ್ಗೂ ಚೆನ್ನಾಗಿ ಆಡ್ತಾರೆ, ಸೂಪರಾಗಿ ಆಡ್ತಾರೆ. ಇದಕ್ಕೆ ಮುಂಚೆನೇ ಆರ್ ಸಿ ಬಿಗೆ ಅವರು ಸಿಕ್ಕಿದರೆ ಯಾವಾಗೋ ಕಪ್ ಹೊಡಿತಾಯಿದ್ರು. ಆ ಥರ ಒಂದು ಪ್ಲೇಯರ್ ಇದ್ದರೆ ತುಂಬ ಬೆಸ್ಟ್, ಒಳ್ಳೆ ಪ್ಲೇಯರ್.
ಓವರ್ ಆಲ್ ತಂಡದ ಬಗ್ಗೆ ಹೇಳೋದಾದ್ರೆ ಸರ್, ಈ ಸಲದ R C B season first season start ಆದಾಗಿಂದ ಇಲ್ಲಿವರೆಗೂ ಆಡ್ಕೊಂಡ್ ಬಂದಿರೋದ್ರಲ್ಲಿ ಯಾವ ಪ್ಲೇಯರ್ ನಿಮ್ಗೆ ಇಷ್ಟ ಆಗಿದ್ದು, ಹೆಂಗೆ ಆಡಿದ್ದಾರೆ ಆರ್ ಸಿ ಬಿ ತಂಡದ ಪ್ಲೇಯರ್ಗಳು ಅಂತ?
ವಿರಾಟ್ ಕೊಹ್ಲಿ ನಿಜವಾಗ್ಲೂ ಇದ್ದಾರೆ, ನಿಜವಾಗ್ಲೂ ಆರ್ ಸಿ ಬಿಗೋಸ್ಕರ ಹೋರಾಡ್ತಾ ಇರೋದು ಅವರೊಬ್ಬ. ಅವ್ರೊಬ್ರಿಗೋಸ್ಕರ ಆದರೂ ಕಪ್ ಹೊಡೆದ್ರೆ ಚೆನ್ನಾಗಿರುತ್ತೆ.
ಸ್ವಲ್ಪ ಮಾತಾಡ್ಬೇಕಿತ್ತು. ನಿನ್ನೆ ಪಂಜಾಬ್ ಜೊತೆ ಸಖತ್ತಾಗಿ ಬೌಲಿಂಗ್ ಹಾಕಿ ಆರ್ ಸಿ ಬಿ ಈಗಾಗಲೇ final ತಲುಪಿದೆ.
ಹೌದು ಸರ್.
final ಅಲ್ಲಿ ಕಪ್ ಗೆಲ್ಲುತ್ತಾ ಹೇಗೆ ಅಂತ?
ಗೆಲ್ಲುತ್ತೆ ಸರ್, ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗೆಲ್ಲುತ್ತೆ.
ಇನ್ನು ಆರ್ ಸಿ ಬಿ ಪ್ಲೇಯರ್ಸ್ಗಳ ಬಗ್ಗೆ ಹೇಳೋದಾದ್ರೆ,
ಕೊಹ್ಲಿ ಚೆನ್ನಾಗಿ ಆಡ್ತಾರೆ, ಮತ್ತು ಎಲ್ಲರೂ ಎಲ್ಲ ಪ್ಲೇಯರ್ಸು ಚೆನ್ನಾಗಿ ಆಡ್ತಾರೆ. ಅದರಿಂದ ಏನು ಇದೇನಿಲ್ಲ.
ಕಳೆದ ಸೀಸನ್ಗಳಿಗಿಂತ ಈ ಸೀಸನ್ ಅಲ್ಲಿ ಎಷ್ಟು ಭಿನ್ನ ನಮ್ಮ ಆರ್ ಸಿ ಬಿ ಅಂತ?
ಎಲ್ಲ ಎಲ್ಲರೂ ಪರ್ಫಾರ್ಮೆನ್ಸ್ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದು ಕೊಹ್ಲಿ ಇದ್ದದ್ದು ಪಾಪ ನಮಗೆ ಆರ್ ಸಿ ಬಿಗೋಸ್ಕರನೇ ಚೆನ್ನಾಗಿ ಆಡ್ತಾ ಇದ್ದಾರೆ. ಏನು ಅದರಲ್ಲಿ ಹಿಂದೆ ಮುಂದೆ ನೋಡೋ ಕೆಲಸ ಏನಿಲ್ಲ.
ಹದಿನೆಂಟರ ನಂಟಂತೀರಾ? ಹದಿನೆಂಟು ಹದಿನೆಂಟು ಜರ್ಸಿ ನಂಬರ್ ವಿರಾಟ್ ಕೊಹ್ಲಿ ಹದಿನೆಂಟು. ಈ ಸಲ ಹದಿನೆಂಟನೇ ವರ್ಷ, ಹದಿನೆಂಟನೇ ವರ್ಷಕ್ಕಾದ್ರೂ ಕಪ್ ನಮ್ದಾಗಿಸ್ಕೋತಾರ?
ಗ್ಯಾರಂಟಿ ಪಕ್ಕ ಬರುತ್ತೆ ಸರ್.
ನಿನ್ನೆ ಪಂಜಾಬ್ ಜೊತೆ ಸಖತ್ತಾಗಿ ಬ್ಯಾಟ್ ಬೀಸಿದ್ರು, ಬೌಲಿಂಗು ಕೂಡ ಅದೇ ರೀತಿಯಾಗಿ ಹಾಕಿದ್ರು. ಸೊ ಹದಿನೆಂಟು ವರ್ಷ ಆದ ಬಳಿಕ ಕಪ್ ಹೊಡಿತಾರ ಅನ್ನೋ ನಿರೀಕ್ಷೆ ಇದೆಯಾ ನಿಮಗೆ ಅಂತ?
ಖಂಡಿತ, ಈ ಸಲ ಕಪ್ ನಮ್ಮದೇ. ಈ ಸಲ ಕಪ್ ಈ ಸಲ ಕಪ್ ನಾವು ವಿರಾಟ್ ಕೊಹ್ಲಿ ಇರೋದಕ್ಕೆ ನಮ್ಮ ಬೆಂಗಳೂರು ಆರ್ ಸಿ ಬಿ ಚೆನ್ನಾಗಿದೆ. ಬಟ್ ಕ್ಯಾಪ್ಟನ್ಸಿ ಇಲ್ಲದ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಈ ಸಲ ಓವರ್ ಆಲ್ ತಂಡದ ಬಗ್ಗೆ ಹೇಳೋದಾದ್ರೆ ಎಷ್ಟು ಭಿನ್ನ ಅಂತ ಕಳೆದ ಸೀಸನ್ಗಳಿಗಿಂತ?
ಕಳೆದ ಸೀಸನ್ನಿಂದ ಇದರಿಂದ ಈ ಸಲ ತುಂಬ ಚೆನ್ನಾಗಿದೆ. ತುಂಬ ನಮಗೆ ಖುಷಿಯಾಗಿದೆ ಫೈನಲ್ ಬಂದಿರೋದು. ಈ ಸಲ ಕಪ್ ನಮ್ಮದೇ.
ನಿನ್ನೆ ಪಂಜಾಬ್ ಜೊತೆ ಕ್ವಾಲಿಫೈಲಿ ಸಖತ್ತಾಗಿ ಬೌಲಿಂಗ್ ಹಾಕಿದ್ರು, ಬ್ಯಾಟಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಆಡಿದ್ರು. ನಿನ್ನೆ ನಿಮಗೆ ಇಷ್ಟ ಆದ ಪ್ಲೇಯರ್ ಯಾರು ಅಂತ ಅಷ್ಟೊಂದು ಸಖತ್ತಾಗಿ ಆಡಿದ್ರಲ್ಲಿ?
ನಮ್ದು ಹೇಜಲ್ವುಡ್ ಸಿಕ್ಕಾಪಟ್ಟೆ ಇಷ್ಟ. ಸಿಕ್ಕಾಪಟ್ಟೆ ಸೂಪರಾಗಿ ಬೌಲಿಂಗ್ ಮಾಡಿದ್ರು. ಪಕ್ಕಾ ಫಿನಾಲೆ ಗೆಲ್ತಾರೆ.
ಓಕೆ, ವಿರಾಟ್ ಕೊಹ್ಲಿ ಅವರ ಈ ಒಂದು ಬ್ಯಾಟಿಂಗ್ ಕನ್ಸಿಸ್ಟೆಂಟ್ ಬಗ್ಗೆ ಹೇಳೋದಾದ್ರೆ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ?
ಅವ್ರು ಇದೇ ಥರ ಮೇಂಟೈನ್ ಮಾಡಲಿ, ನಮ್ಗೆ ಕಪ್ ಗೆಲ್ಸ್ಕೊಡ್ಲಿ. ಹದಿನೆಂಟು ವರ್ಷದಿಂದ ಕಾಯ್ತಿದ್ದೀವಿ, ವೆಯ್ಟ್ ಮಾಡ್ತಿದ್ದೀವಿ ಕಪ್ ಬರಲಿ ಅಂತ.
R C B loyal fans ಬಗ್ಗೆ ಹೇಳೋದಾದ್ರೆ ಮ್ಯಾಮ್?
ನಾವು ಸಿ ಫುಲ್ ಲಾಯಲ್, ನಾವು ಯಾವಾಗ್ಲೂ ಲಾಯಲು.
ಆರು ಸಲ ಸೋತ್ರು ಆರ್ ಸಿ ಬಿನೇ, ನೂರು ಸಲ
ಅರವತ್ತು ಸಲ ಸೋತ್ರು ಆರ್ ಸಿ ಬಿನೇ.
ಸರ್, ನಿನ್ನೆ ಪಂಜಾಬ್ ಜೊತೆ ಸಖತ್ತಾಗಿ ಬ್ಯಾಟಿಂಗ್ ಮಾಡಿದ್ರು, ಬೌಲಿಂಗು ಚೆನ್ನಾಗಿ ಹಾಕಿದ್ರು. ಆರ್ ಸಿ ಬಿ ಈಗಾಗಲೇ ಫೈನಲ್ ತಲುಪಿದೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಗೆಲ್ತಾರೆ ಬ್ರೋ.
ಹದಿನೆಂಟು ವರ್ಷದಿಂದ ಕಾದಿದ್ದೇವೆ.
ಇನ್ನೂರ ಇನ್ನೂರ ಮೂವತ್ತೇ ಚೇಸ್ ಮಾಡೋರೆ, ಇನ್ನು ಯಾವ ಲೆಕ್ಕ?
ಈ ಸಲ ಕಪ್ ನಿನ್ನ ಹತ್ತು ಓವರಲ್ಲಿ ಮುಗಿಸ್ತಾರೆ ಅನ್ನೋ ಒಂದು ಡೌಟ್ ಇತ್ತು, ಬಟ್ ಹತ್ತು ಓವರಲ್ಲಿ ಮುಗಿಸಿದ್ರು. ಇದ್ರ ಬಗ್ಗೆ ಏನಂತೀರಿ?
ಕನ್ಫರ್ಮ್ ಇತ್ತು ಬ್ರೋ ಮುಗಿಸ್ತಾರೆ ಅಂತ.
ಸ್ಟ್ಯಾಂಡರ್ಡ್ ಇದೆ ಅಂತ?
ಹಾಂ.
ಸ್ಟ್ಯಾಂಡರ್ಡ್ ಇದೆ.
ಸ್ಟ್ಯಾಂಡರ್ಡ್ ಇದೆ, ಬಾಲಿಂಗ್ ಚೆನ್ನಾಗೈತೆ. ಹ್ಞೂ.
ಹಂಗೆ ಆ ಥರ ಹೇಳೋಕ್ಕಾಗಲ್ಲ, ಬಟ್ ಎಲ್ಲರೂ ಆಡಿದ್ದಾರೆ ಮಸ್ತಾಗೇನೆ. ಈ ಸಲ ಪಕ್ಕ ಕಪ್ ಹೊಡಿತಾರೆ.
ಈ ಸಲ ಕಪ್. ಯಾವ ಪ್ಲೇಯರ್ ನಿಮಗೆ ಈ ಸಲ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ವಿರಾಟ್ ಕೊಹ್ಲಿ ಬಿಟ್ರೆ?
ನನ್ನ ವಿರಾಟ್ ಕೊಹ್ಲಿ ಬಿಟ್ಟರೆ ಜಾಶ್ ಹೇಜಲ್ವುಡ್ ಸೈಕಾಗಿ ಆಡ್ತಾ ಇದ್ದಾನೆ ಅವನೊಬ್ಬ.
ಬಟ್ ನಿನ್ನೆ ಬೌಲಿಂಗ್ ಯಾವ ರೀತಿ ಇತ್ತು ನಮ್ದು ಅಂತ?
ಬಾಲಿಂಗ್ ಬೆಂಕಿಯಾಗಿತ್ತು.
ನಿಮಗೆ ಈ ಒಂದು ಓವರ್ ಆಲ್ ತಂಡ ಕಳೆದ ಸೀಸನ್ ಬಿಟ್ಟರೆ ಈ ತಂಡದಲ್ಲಿ ಅ, ಅಷ್ಟು ಪ್ಲೇಯರ್ಸ್ಗಳು ತಮ್ಮ ಸಾಮರ್ಥ್ಯವನ್ನು ತೋರಿಸಿದಾರೆ ಆಟದಲ್ಲಿ ಅಂತ?
ಹ್ಞೂ, ಎಂಟು ಜನ ಮ್ಯಾನ್ ಆಫ್ the match ತೊಗೊಂಡಿದ್ದಾರೆ ಅಂದ್ರೇ ಎಲ್ಲ ಗೊತ್ತಾಗ್ತಾ ಇದೆ.
I P L ಹಿಸ್ಟ್ರಿಯಲ್ಲಿ ಯಾವ ತಂಡದಲ್ಲಿ ತಗೊಂಡಿಲ್ಲ ಇಷ್ಟೊಂದು, ನಮ್ಮ ತಂಡನೇ ತಗೊಂಡಿರೋದು. ಬಟ್ ಈ ಬಾರಿ ನಿಮಗೆ ಏನು ಫುಲ್ ಖುಷ್ ಅನ್ಸಿದ್ದು ತಂಡದಲ್ಲಿ?
ಫುಲ್ ಕನ್ಷನ್ಸ್ ಇದು ಅದೇ ಅವ್ರದ್ದು ಬಂದ್ಬಿಟ್ಟು ಕೆಮಿಸ್ಟ್ರಿ ಮಸ್ತಾಗಿದೆ. ಫುಲ್ ಎಲ್ಲರೂ ಜೊತೆಲಿ ಆಡ್ಕೊಂಡು ಟೀಮ್ ವರ್ಕ್ ಮಸ್ತಾಗಿದೆ.
ಬಟ್ ಮೆಗಾ ಆಕ್ಷನ್ ಆದ್ಮೇಲೆ ಎಲ್ಲೊಂದ್ ಕಡೆ ಡೌಟ್
ವಾಶ್ ಟೀಮ್ ಅನಿಸ್ತು ಮೆಗಾ ಆಕ್ಷನ್ ನೋಡಾದ್ಮೇಲೆ. ಯಾ- ಈ ಟೀಮ್ ವಿನ್ ಆಗ್ತಾರಾ, ಇದೇನು ಒಂದು ಮ್ಯಾಚ್ ವಿನ್ ಆಗಲ್ಲ ಅಂತ ಅನ್ಸ್ಬಿಟ್ಟಿತ್ತು.
ಬಟ್ ಅದಾದ್ಮೇಲೆ ಲೀಗ್
ಲೀಗ್ ಬಂದಮೇಲೆ ಒಳ್ಳೆ ಸ್ಟ್ರಾಂಗ್ ಟೀಮ್ ಥರನೇ ಅನ್ಸ್ತು.
ವಿಷಯ ಬಿಡಿ ನಮ್ಮ ಆರ್ ಸಿ ಬಿಗೆ.
ಈ ಸಲ ಕಪ್ ನಮ್ಮದೇ.
ಬೆಂಗಳೂರಲ್ಲಿ ಯಾವ ರೀತಿ ಹಬ್ಬ ಆಚರಿಸಿದಂಗೆ, ಕರಗ ಆಚರಿಸಿದಂಗೆ ಆಚರಿಸ್ತೀರಾ ಈ ಸಲ?
ಹ್ಞೂ.
ಕಪ್ ಗೆದ್ಕೊಂಡ್ ಬಂದ್ರೆ?
ಪಕ್ಕ ಆಚರಿಸ್ತೀವಿ.
ಬಗ್ಗೆ ನಿಮ್ಮ ಅಭಿಪ್ರಾಯ?
ಏನಿಲ್ಲ, ಖುಷಿ ಆಗ್ತಿದೆ ಅಷ್ಟೇ.
ಖುಷಿ ಆಗಿದೆ. ಈ ಸಲ ಕಪ್ ಗೆಲ್ಕೊಂಡ್ ಬರ್ತಾರಂತೀರಾ?
Hundred percent, hundred percent.
Virat Kohli ಬಗ್ಗೆ ಹೇಳೋದಾದ್ರೆ?
ವಿರಾಟ್ ಕೊಹ್ಲಿ ಬಗ್ಗೆ ಹೇಳ್ಬೇಕಂದ್ರೆ ಏನಿಲ್ಲ ಸರ್. ವಿರಾಟ್ ಕೊಹ್ಲಿ
ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಏನಿಲ್ಲ, ತುಂಬ ಚೆನ್ನಾಗಿದೆ ವಿರಾಟ್ ಕೊಹ್ಲಿ ಬಗ್ಗೆ.
ಓವರ್ ಆಲ್ ತಂಡದ ಬಗ್ಗೆ ಈ ಸಲ ಕಪ್?
ಈ ಸಲ ಕಪ್ ನಮ್ಮದೇ ಸರ್.
ಒಂದ್ಸಲ ವಿಶೇಷ ಬಿಡಿ, ಎಲ್ಲರೂ ಸೇರಿ ನಿಮ್ಮ ಗ್ರೂಪ್.
ಎಲ್ರಿಗೂ ಆಲ್ the best. ಈ ಸಲ ಕಪ್ ನಮ್ಮದೇ ಆಗಲಿ.
ಎಲ್ಲರೂ ಎಲ್ಲರೂ ಸೇರಿ.
ಸರ್, ಈ ಸರಿ ಟೀಮ್ ಚೆನ್ನಾಗಿದೆ.
ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ. ಅವ್ರು ಮಾತಾಡಿದ ನಾಲ್ಕೆ ಮಾತಾಡಬೇಡಿ, ಜಾಸ್ತಿ ಮಾತಾಡಿ.
ಇಲ್ಲ ಸರ್, ಈ ಸರಿ ಟೀಮ್ ಹೆಂಗಂದ್ರೆ ಒಬ್ಬರು ಆಡಿಲ್ಲ ಅಂದರೆ ಎಲ್ಲರೂ ಆಡ್ತವ್ರೆ. ಓ ಇವಾಗ ಮ್ಯಾ ಇವಾಗ ಟೀಮು ಕ್ಯಾಪ್ಟನ್ನು ಚೇಂಜ್ ಆಗಿದ್ದಾರೆ. ಮೊದಲು ಒಂದು ಟೀಮ್ ಒಬ್ಬರು ಆಡಿದ್ರೆ ಒಬ್ರ ಮೇಲೆ ಡಿಪೆಂಡ್. ಇವಾಗ ವಿರಾಟ್ ಕೊಹ್ಲಿ ಆಗಲಿ, ಮೊದಲು ಆವಾಗ ಡಿವಿಲಿಯರ್ಸ್ ಆಗಲಿ, ಅವ್ರ ಮೇಲೆ ಡಿಪೆಂಡ್ ಆಗ್ತೈತಿ. ಇವಾಗ ಒಬ್ರು ಇಲ್ಲ ಅಂದರೆ ಒಬ್ಬರು ಆಡ್ತಾನೆ ಇದ್ದಾರೆ, ಚೆನ್ನಾಗಿದ್ದಾರೆ ಎಲ್ಲರೂ.
ಹಾಂ, ಜಿತೇಶ್ ಶರ್ಮಾ ಆಡ್ತವನೆ. ಇವಾಗ ದೇವದತ್ ಪಡಿ ಪಡಿಕಲ್ ಮೊದಲು ಆಡಿದ್ರೆ ಇಷ್ಟೊಂದು ಪರ್ಫಾರ್ಮೆನ್ಸ್ ಇರಲಿಲ್ಲ, ಇವಾಗ ಚೆನ್ನಾಗಿ ಆಡಿದ್ದಾರೆ, ಅವರು ಚೆನ್ನಾಗಿ ಆಡಿದ್ದಾರೆ ಓಪನರ್. ಮತ್ತು ಸಾಲ್ಟು ಚೆನ್ನಾಗಿದ್ದಾನೆ ಸರ್. ಇವಾಗ ಹೇಳ್ಬೇಕಾದ್ರೆ ಸಾಲ್ಟು, ನೆಕ್ಸ್ಟು ಟಿಮ್ ಡೇವಿಡು, ಆಮೇಲೆ ಇವು ಶಪರ್ಡ್ ಅವರೆಲ್ಲ ಅಂದರೆ ಡೆತ್ತಲ್ಲಿ ಚೆನ್ನಾಗಿದ್ದಾರೆ. ಈ ಸರಿ ಏನು ಹಂಡ್ರೆಡ್ ಪರ್ಸೆಂಟ್ ಕಪ್ ನಮ್ಮದೇ ಅಂತ ಹೇಳ್ತೀವಿ sir, guarantee R C B.
ಇಬ್ರು ಸೇರಿ ಆರ್ ಸಿ ಬಿ ಈ ಸಲ ಕಪ್ ನಮ್ದೇ, ನೂರ್ ಸಲ ಆರ್ ಸಲ ಅಲ್ಲ ನೂರ್ ಸಲ ಸೋತ್ರು ನಮ್ ಕಪ್ ನಮ್ದೇ.
ನೂರು ಸಲ ಅಲ್ಲ, ಹತ್ತು ಸಾವಿರ ಸರ್ತಿ R C B.
ನೂರು ಸಲ ಅಲ್ಲ, ಸಾವಿರ ಸಲ ಸೋತ್ರು
ಒಂದ್ಸಲ ಜೋರಾಗಿ ವಿಶ್ ಹೇಳ್ಬಿಡಿ, ಈ ಸಲ ಕಪ್ ಎತ್ಕೊಂಡು ಬನ್ನಿ ಬೆಂಗಳೂರಿಗೆ, ಹಬ್ಬ ಮಾಡೋಣ ಅಂತ.
ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ತಗೊಂಬನ್ನಿ ಬ್ಯಾಂಗ್ಳೂರ್ಗೆ.
ಆಗುತ್ತೆ. ನಾನು ವಿರಾಟ್ ಕೊಹ್ಲಿ ತುಂಬ ಫ್ಯಾನು, ದೊಡ್ಡ ಫ್ಯಾನ್ ನಾನು ಅವ್ರ ಬಗ್ಗೆ. ಅವ್ರ ಬಗ್ಗೆ ಹೇಳ್ಕೊಳಕ್ಕೆ ನಂಗೆ ತುಂಬ ಪ್ರೌಡ್ ಆಗುತ್ತೆ.
ಬಟ್ ಮ್ಯಾಚ್ ನೋಡ್ತೀರಾ ನೀವು?
ಹಾಂ.
ನಿನ್ನೆ ಹೇಗಿತ್ತು ಮ್ಯಾಚ್?
ನಿನ್ನೆ ತುಂಬ ಚೆನ್ನಾಗಿತ್ತು.
ಡಬಲ್ ಧಮಾಕ ನಿನ್ನೆ, ಬೌಲಿಂಗ್ ಅಲ್ಲೂ ಹಾಗೆ ಬ್ಯಾಟಿಂಗ್ ಅಲ್ಲೂ ಹಾಗೆ.
ಹಾಂ, ಹೌದು.
ಸಾಲ್ಟ್ ಅವರು ಎಷ್ಟು ನಮ್ಮ ತಂಡಕ್ಕೆ ನೆರವಾದ್ರು ಅಂತ?
ಆ್ಯಾವ್ರೇಜ್.
ಅವರೇಜ್.
ಹಾಂ.
ಬಟ್ ಫೈನಲ್ ಅಲ್ಲಿ ಯಾರು ಆಡಬೇಕು ಅಂತ ನಿಮ್ದು ಇದು ಅಭಿಪ್ರಾಯ?
ನಂದು ವಿರಾಟ್ ಕೊಹ್ಲಿ ಅವ್ರು ಆಡಬೇಕು ಅಂದ್ಕೊಂಡಿದ್ದೆ, ಆದರೆ ಆಗಿಲ್ಲ.
ವಿರಾಟ್ ಕೊಹ್ಲಿ ಅವರು ಫೈನಲ್ ಅಲ್ಲಿ ಹೇಳ್ತಿರೋದು.
ಫೈನಲಲ್ಲಿ
ಒಂದ್ ವೇಳೆ ನಮ್ಗೆ ಜಿದ್ದಾಜಿದ್ದಿ ಟೀಮ್ ಅಂತ ಬಿದ್ರೆ ಮುಂಬೈ ಬರ್ಬೇಕಾ ಅಥವಾ ಜಿ ಟಿ ಬರ್ಬೇಕಾ ಇಲ್ಲ ಇವ್ರು ಪಂಜಾಬ್ ಬರ್ಬೇಕಾ ಫೈನಲ್ಸ್ಗೆ ಮತ್ತೆ?
ಪಂಜಾಬ್ ಬಂದರೆ ಹೌದು.
ಫೈನಲ್ ಹೋಗಿದ್ದೇವೆ. ನಮ್ ಜೊತೆ ಒಬ್ಬರು ಬೇಕಲ್ಲ ಪೈಪೋಟಿಗೆ.
ಹಾಂ. ಹಾಂ.
ಹಾ, ಯಾವ ತಂಡ ಬರ್ಬೇಕು ಅಂತೀರಾ?
ಪಂಜಾಬ್ ಬಂದ್ರೂ ಪರವಾಗಿಲ್ಲ.
ಪಂಜಾಬ್ ಬಂದ್ರೆ ಪರವಾಗಿಲ್ಲ, ಮತ್ತೊಮ್ಮೆ ಅಲೌಟ್ ಮಾಡಿ ಗೆಲ್ಕೊಂಡು ಅಂತೀರಾ?
ಹಾಂ.
ಓಕೆ, ಒಂದ್ಸಲ ಬೆಸ್ಟ್ ವಿಶಸ್ ಹೇಳ್ಬಿಡಿ ಆರ್ ಸಿ ಬಿಗೆ, ಈ ಸಲ ಕಪ್ ನಮ್ದೇ ಬರ್ಲಿ ಅಂತ.
ಹಾಂ. All the best R C B. ಈ ಸಲ ಕಪ್ ನಮ್ಮದೇ ಬರಲಿ, ಯಾವುದೇ ತೊಂದರೆ ಅಡೆತಡೆ ಇದ್ ಇದ್ರೂ ನಮ್ಮದೇ ಬರಲಿ ಅಂತ ನಾನು ಬೇಡ್ಕೊತೀನಿ.
ಈಗ ಆರ್ ಸಿ ಬಿ ಈ ಸಲ ಕಪ್ ಗೆಲ್ಲುತ್ತಂತೀರಾ?
ಗೆಲ್ಲೇಬೇಕಲ್ಲ. ಹತ್ತೊಂಬತ್ತು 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 ವರ್ಷದಿಂದ ಕಾಯ್ತಾ ಇದ್ದೀವಿ, ಗೆಲ್ಲೇಬೇಕು. ಗೆದ್ರೇನೆ ಸ್ವಲ್ಪ ವಿರಾಟ್ ಕೊಹ್ಲಿಗೆ ಚೆನ್ನಾಗಾಗುತ್ತೆ. ರಿಟೈರ್ ಆಗ್ತಾ ಇದ್ದಾರೆ ಆಗಲಿಕ್ಕೆ.
ಅಲ್ಲ, ವಿರಾಟ್ ಕೊಹ್ಲಿ ರಿಟೈರ್ಡ್ ಆಗ್ತಿಲ್ಲ, ಬಟ್ ಅವ್ರ ಫಿಟ್ನೆಸ್ ಚೆನ್ನಾಗಿದೆ.
ಟೆಸ್ಟಿಂದ ರಿಟೈರ್ ಆಗ್ತಾ ಆಗಲಿ ಅಟ್ಲೀಸ್ಟ್ ಇದೊಂದು ಸಾಧನೆ ಮಾಡಿ ಆಗಬೇಕು ಅಂತ ಒಂದು ಆಸೆ.
ಇದು ಲಾಸ್ಟ್ ಸೀಸನ್ ಆಡ್ಬೇಕಾ, ಇನ್ನೂ ಆಡ್ಬೇಕಾ ವಿರಾಟ್ ಕೊಹ್ಲಿ ಅವರು ಅಂತ ನಿಮ್ಮ ಅಭಿಪ್ರಾಯ?
ಏ ಅವ್ರು ಇನ್ನೂ ಆಡ್ಬೋದು ರೀ, ಇನ್ನೊಂದು ಹತ್ತು ವರ್ಷ ಆರಾಮಾಗಿ ಆಡ್ಬೋದು. ಕಣ್ಣು ಮುಚ್ಕೊಂಡು ಅವ್ರು ಅನ್ನ ಹತ್ತು ವರ್ಷ ಆಡ್ತಾರೆ, ಆಡ್ತಾ ಇರಬೇಕು ಅಂತ ಇಚ್ಛಿಸ್ತಾ ಇದ್ದೀವಿ.
ಓಕೆ, ಕಳೆದ ಸೀಸನ್ಗಳಿಗಿಂತ ಈ ಸೀಸನ್ ಅಲ್ಲಿ ನಮ್ಮ ಟೀಮ್ ಎಷ್ಟು ಭಿನ್ನ ಅಂತ?
ಭಾಳ ಇಂಪ್ರೂವ್ ಆಗಿದೆ ಅಂತ ಹೇಳ್ಬೋದು. ಸ್ವಲ್ಪ ಕ್ರಿಕೆಟ್
ಸ್ಟಾರ್ಟಿಂಗ್ ಮೆಗಾ ಆಕ್ಷನ್ ಆದ್ಮೇಲೆ ಎಲ್ಲೋ ಒಂದ್ ಕಡೆ ಕಳಪೆ ಟೀಮ್ ಖರೀದಿ ಮಾಡಿದ್ದಾರೆ.
ಅದೆಲ್ಲ ಅವೆಲ್ಲ ಮಾತಾಡೋಕೆ ಸುಮ್ಮನೆ ಏನು ಟೈಮ್ ಪಾಸ್ ಅಲ್ಲ. ಟಿ ವಿ ಚ ಮೈಕ್ ಇದೆ ಅಂತೇಳಿ ಮಾತಾಡ್ತಾ ಇದ್ರೆ ಅದು ಯೂಸ್ ಇಲ್ಲ. ಇಲ್ಲ ನಾವು ರೆಕಾರ್ಡ್ ಮಾಡಿ ರೀಲ್ಸ್ ಮಾಡ್ತೀವಿ ಅಂತಂದರೆ ಮಾತಾಡೋದು ಸರಿ ಅಲ್ಲ, ಅದು ತಪ್ಪಾಗುತ್ತೆ. ಅದು ಸುಮ್ಮನೆ ಮಾತುಗಳಿಗೆ ನಡೀತಾ ಇರ್ತಾವೆ ಅಷ್ಟೇ. ಬಟ್ ಓವರಾಲಾಗಿ ಹೇಳ್ಬೇಕಂದ್ರೆ ಸ್ಪರ್ಧೆ ಚೆನ್ನಾಗಿ ನಡೀತಾ ಇದೆ. ಆರ್ ಸಿ ಬಿ ವಿನ್ ಆಗಬೇಕಂತ ಕೋರ್ತಾ ಇದ್ದೀನಿ. ಧನ್ಯವಾದಗಳು.
ಈ ಸಾರಿ ಬೌಲಿಂಗ್ ಕೊರತೆ ಇತ್ತು ಸರ್ ನಮ್ಮ ಪ್ರತಿ ಸಾರಿನೂ ಆರ್ ಸಿ ಬಿದು, ಬಟ್ ಈ ಸಾರಿ ಬೌಲಿಂಗ್ ಯಾವ ರೀತಿ ಇದೆ ಅಂತ ಹೇಳೋಕಾದ್ರೆ?
ಇಲ್ಲ, ಅಷ್ಟೊಂದು ನಾನು ಗಮನಿಸಿಲ್ಲ ನಾನು, ಯಾಕಂದರೆ ಸ್ವಲ್ಪ ಮೂವಿಂಗಲ್ಲಿ ಇರ್ತೀವಿ ಸರ, ಜಾಸ್ತಿ ನೋಡೋಕ್ಕಾಗೋದಿಲ್ಲ. ಗ್ಯಾಪ್ ಗ್ಯಾಪಲ್ಲಿ ನೋಡ್ತೀವಿ ಆಗಲಿಕ್ಕೆ ಅಷ್ಟೊಂದು ಗಮನಿಸಿಲ್ಲ ಗಮನಿಸಿಲ್ಲ ಅಷ್ಟೊಂದು.
ನಿನ್ನೆ ಮ್ಯಾಚ್ ಆದ್ರೂ ನೋಡಿದ್ರಾ?
ನೋಡಿ, ಚೆನ್ನಾಗಿದೆ.
ಆರ್ ಸಿ ಬಿಯಲ್ಲಿ ಇವನು ಎಂತಪ್ಪ ಅವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಅವರ ಬರೀ ಕೇವಲ ಹನ್ನೆರಡು ಹೊಡೆದಿದಾರಲ್ಲ ನಿನ್ನೆ ವಿರಾಟ್ ಕೊಹ್ಲಿ ಅವರಂತ.
ಹಾಂ, ಏನು ಮಾಡ್ತೀರಾ, ಹೊರಗೆ ಹೋಗೋ ಬಾಲ್ ಔಟ್ ಆದರು.
ಹ್ಮ್ ಹ್ಯಾಸಲ್ವುಡ್ ಅವ್ರ ಬೌಲಿಂಗ್ ಬಗ್ಗೆ ಹೇಳೋದಾದ್ರೆ?
ಅದ್ರಲ್ಲಿ ಒಳ್ಳೆ ಬೌಲರು.
ಒಳ್ಳೆ, ಬಟ್ ಕಮ್ ಬ್ಯಾಕ್ ಆಗಿ ಈ ರೀತಿ ಆಡೋದು ಅಂದ್ರೆ?
ಹಾಂ. ಕಂಬ್ಯಾಕ್ ಆಗಿ ಆಸ್ಟ್ರೇಲಿಯಾ ಆಟಗಾರ ಕಂಬ್ಯಾಕ್ ಮಾಡಿ ಆಟ ಆಡೋದು ಒಳ್ಳೆ. ಆರ್ ಸಿ ಬಿ ಈ ಸಲ ಕಪ್ ಹೊಡಿತದೆ.
क्या?
ನಿನ್ನೆ ಮ್ಯಾಚ್ ನೋಡಿದ್ರಾ?
मेरे को कन्नड़ा नहीं आता, इंग्लिश, हिंदी, हिंदी, हिंदी।
कल का मैच देखे आप, Punjab versus R C B?
हाँ, थोड़ा सा देखी थी मैं।
R C B ಈ ಸಾರ ಈ ಕಪ್ ಗೆಲ್ತದ ಅಂತ?
ಎಸ್.
हाँ हाँ
ಈ ಸಲ ಕಪ್ ನಮ್ದೆ.
ಈ ಸ ಈ ಸಲ ಕಪ್ ನಮ್ದೇ.
मैं नॉर्थ इंडिया से आया हूँ, मैं आर सी बी का फैन हूँ करके बोलो।
हाँ, तो आप इंग्लिश या फिर हिंदी में बात करो। मैं भी, मैं आर सी बी की फैन हूँ।
विराट कोहली का
बहुत बड़ी फैन हूँ मैं।
एक बार कप लेके आना करके बोलो।
विराट कोहली, प्लीज कप लेके आना।
Okay, thank you ma'am, thank you.
R C B, we require cup this year uh, definitely from your end, and we'll have a party at one eight.
But ಹದಿನೆಂಟು ವರ್ಷದ ಒಂದು ಕೊರಗಿದೆ, ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅಂತಾನೆ ಬಂದಿದ್ವಿ.
ಅಕಸ್ಮಾತ್ ನೀವು ಟೋಟಲ್ ಮಾಡ್ತೀರಾ, three plus six plus twenty twenty five, it comes to eighteen. So eighteen is a Virat Kohli's number and the cup is ours.
Okay sir, cup ಗೆದ್ಕೊಂಡ್ ಬರ್ತಾರಂತೀರಾ R C B?
ಗೆದ್ಕೊಂಬರ್ಬೋದು ಅನ್ಸತ್ತೆ.
ಈ ಸಲ ನಮ್ಮ ಟೀಮಲ್ಲಿ ಬ್ಯಾಟಿಂಗು ಬೌಲಿಂಗ್ ನೋಡೋದಾದ್ರೆ ನಿಮಗೆ ಏನು ಇಷ್ಟ ಆಗಿದ್ದು ಜಾಸ್ತಿ?
ಬ್ಯಾಟಿಂಗು ಬ್ಯಾಟಿಂಗು ಆಡ್ತಾರೆ, ಹೌದು.
ಬ್ಯಾಟಿಂಗ್. ಒಬ್ರಿಲ್ಲ ಅಂದ್ರೆ ಒಬ್ರು ತಮ್ಮ ಸಾಮರ್ಥ್ಯ ತೋರಿಸ್ತಾ ಇದ್ದಾರೆ.
ಅಪ್ ಟು ಸೆವೆನ್ ಪ್ಲೇಯರ್ಸ್ವರೆಗೂ ಬ್ಯಾಟಿಂಗ್ ಲೈನ್ ಇದೆ.
ಹ್ಮ್ ನಿಮಗೆ ಫೇವ್ರೆಟ್ ಪ್ಲೇಯರು ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ?
ಹ್ಞೂ ನಮಗೆ ಪಟ್ಟಿದಾರ್. ಹಾಂ, ಹೌದು, ಚೆನ್ನಾಗಿ ಆಡ್ತಾರೆ ಸರ್.
ಪಟ್ಟಿದಾರ್ ಅವ್ರ ಬ್ಯಾಟಿಂಗ್ ಬಗ್ಗೆ ಹೇಳೋದಾದ್ರೆ? ಚೆನ್ನಾಗಿ ಆಡ್ತಾರ.
ಬಾಲ್ ವೇಸ್ಟ್ ಮಾಡಲ್ಲ, ಚೆನ್ನಾಗಿ ಆಡ್ತಾರೆ.
ಈಗ ಹದಿನೆಂಟು ವರ್ಷದ ನಂಟು, ಈ ಸಾರಿ ಜರ್ಸಿ ನಂಬರ್ ಹದಿನೆಂಟು, ಹದಿನೆಂಟು ವರ್ಷದ ಮೇಲೆ ಕಪ್ ನಮ್ದಾಗುತ್ತೆ ಅನ್ನೋ ನಿರೀಕ್ಷೆ ಇದೆಯಾ?
ಅದು ಹೇಳ್ಲಿಕ್ಕೆ ಬರಲ್ಲ, ಹೇಳ್ಲಿಕ್ಕೆ ಬರಲ್ಲ ಅದು.
ಪ್ರತಿ ಸಾರಿ ನಮ್ಮ ಲಾಯಲ್ ಫ್ಯಾನ್ಸ್ ಆರ್ ಸಿ ಬಿದವರು ಹಾ ಆ ಪುಸ್ತಕ ಬಿಟ್ಟು ಕೊಟ್ಬಿಡ್ತಾರೆ.
ಕೊನೆಯವರೆಗೂ ಬರ್ತೀವಿ, ಆ ಲಾಸ್ಟ್ ಮ್ಯಾಚಲ್ಲೇ ಸ್ವಲ್ಪ ಎಡವುತ್ತೀವಿ, ಎಡವುತ್ತಾ ಇದ್ದೀವಿ.
ಓಕೆ, ಒಂದ್ಸಲ ವಿಷಯ ಹೇಳ್ಬಿಡಿಲ್ಲ ಆರ್ ಸಿ ಬಿಗೆ.
ಹಾಂ, R C R C B wish you all.
ಚೆನ್ನಾಗಿತ್ತು ಮ್ಯಾಚು. ಬೌಲಿಂಗ್ ಈ ಸತಿ ತುಂಬ ಸ್ಟ್ರಾಂಗ್ ಇತ್ತು ಅನಿಸುತ್ತೆ. ಸೊ ಕನ್ಸಿಕ್ಯೂಟಿವ್ ಟೂ ಟೂ ಗೇಮ್ಸಿಂದ ಬೌಲಿಂಗ್ ಎಲ್ಲ ಚೆನ್ನಾಗಿದೆ. ಫೀಲ್ಡಿಂಗು ಸೂಪರ್ ಆಗಿತ್ತು, ಎಕ್ಸ್ಟ್ರಾರ್ಡನರಿ.
ಬಟ್ ಹದಿನೆಂಟು ವರ್ಷ ಇಷ್ಟು ದಿನ ಕಾದಿದ್ದೇವೆ ಕಪ್ನ, ಇವಾಗ ಕಪ್ ಗೆದ್ಕೊಂಡೇ ಬರಬೇಕು ಬೆಂಗಳೂರಿಗೆ ಅನ್ನೋ ನಿರೀಕ್ಷೆ ಇದೆಯಾ ನಿಮಗೆ?
ನಿರೀಕ್ಷೆ ಅಂತೂ ಇದೆ, ಬಟ್ ಗೆದ್ದರು ಸೋತರು ನಾವು ಯಾವಾಗಲೂ R C B fans.
Loyal ಎಷ್ಟಿದ್ದೀರಾ ಆರ್ ಸಿ ಬಿಗೆ?
Hundred percent, two hundred percent.
Okay, ನೀವು ಸರ್?
ಈ ಸಲ ಕಪ್ ನಮ್ಮದೇ.
ಜೋರಾಗಿ ಹೇಳ್ಬಿಡಿ ಅಲ್ಲ.
ಈ ಸಲ ಕಪ್ ನಮ್ಮದೇ.
ಈ ಸಾರಿ ಕಳೆದ ಸೀಸನ್ಗಿಂತ ಈ ಸೀಸನ್ ಅಲ್ಲಿ ನಿಮಗೆ ಯಾವ ಪ್ಲೇಯರ್ ಅಷ್ಟೊಂದು ಕನ್ಸಿಸ್ಟೆಂಟ್ ಆಗಿ ತಮ್ಮ ಸಾಮರ್ಥ್ಯವನ್ನು ತೋರಿಸಿದ್ರು ಬ್ಯಾಟಿಂಗ್ ಅಲ್ಲಿ?
ಕೊಹ್ಲಿ Hundred percent.
ಕೊಹ್ಲಿ ಅವರು. Kohli ಬಿಟ್ರೆ?
ಕೊಹ್ಲಿ ಒಬ್ಬರೇ.
ಫಿಲ್ ಸಾಲ್ಟ್ ಅವರು ಚೆನ್ನಾಗಿ ಆಡಿದ್ದಾರೆ.
ಫಿಲ್ ಸಾಲ್ಟು ಫಸ್ಟ್ ಟೈಮ್ ಅಲ್ಲ.
ಹಾಂ, ಬಟ್ ಜೋಶ್ ಹ್ಯಾಸಲ್ವುಡ್ ಅವ್ರ ಬೌಲಿಂಗ್ ಬಗ್ಗೆ ಗೊತ್ತಾ ನಿಮಗೆ, ನಿನ್ನೆ ಯಾವ ರೀತಿ ಹಾಕಿದ್ರು ಅಂತ?
ಅವರು ಸ್ವಿಂಗ್ ಬಗ್ಗೆ ಮಾತಾಡೋಂಗೆ ಇಲ್ಲ.
ಓಕೆ, ಫೈನಲಿ ಬೆಸ್ಟ್ ವಿಶಸ್ ಹೇಳೋದಾದ್ರೆ ಆರ್ ಸಿ ಬಿಗೆ?
ಆರ್ ಸಿ ಬಿ ಏನಿಲ್ಲ, ಹದಿನೆಂಟು ವರ್ಷ ಕಾದಿದ್ದಕ್ಕೂ ಈ ಸಲ ಕಪ್ ನಮ್ಮದೇ.
ಒಂದಲ್ಲ ಎರಡಲ್ಲ, ಸುಮಾರು ಹದಿನೆಂಟು ವರ್ಷ ಆರ್ ಸಿ ಬಿ ಕಪ್ ಗೆಲ್ಲುತ್ತೆ ಅನ್ನೋ ನಿರೀಕ್ಷೆಯಲ್ಲಿದ್ದೇವೆ. ಈ ಸಾರಿ ಕಪ್ ನಮ್ಮದೇ, ಈ ಸಾರಿ ಕಪ್ ನಮ್ಮದೇ ಅಂತ ಪ್ರತಿ ವರ್ಷನೂ ಘೋಷವಾಕ್ಯವನ್ನ ಕೂಗ್ತಾನೆ ಇದ್ದೇವೆ. ಬಟ್ ಈ ಬಾರಿ ಫೈನಲ್ಗೆ ಆರ್ ಸಿ ಬಿ ಲಗ್ಗೆ ಇಟ್ಟಿದೆ ಅಂದರೆ ಹದಿನೆಂಟರ ನಂಟು R C B jersey, Virat Kohli ಅವರ ಜರ್ಸಿ ಹದಿನೆಂಟು, ಈ ಬಾರಿ ಹದಿನೆಂಟು ವರ್ಷ, ಈ ಸಾರಿ ಕಪ್ ಗೆದ್ಕೊಂಡೇ ಬರ್ತೇವೆ ಅನ್ನೋ ಗ್ಯಾರಂಟಿ ನಮ್ಮಲ್ಲಿದೆ. ಸೊ ಈ ಸಲ ಕಪ್ ನಮ್ಮದೇ ಅನ್ನೋದು, ಆರು ಸಲ ಅಲ್ಲ ನೂರು ಸಲ ಸೋತ್ರು ಈ ಸಲ ಕಪ್ ನಮ್ಮದೇ ಅನ್ನೋ ನಿಟ್ಟಿನಲ್ಲಿ ಆರ್ ಸಿ ಬಿ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಸೊ ಈ ಸಾರಿ ಏನಾದರೂ ಕಪ್ ಗೆದ್ರೆ ಬೆಂಗಳೂರಲ್ಲಿ ಹಬ್ಬನೇ ಗುರು ಅಂತಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಗ್ಯಾರಂಟಿ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.